पूजयामि।
ಆವಾಹಿತ ಗಣಪತಯೇ ನಮಃ.
ಧ್ಯಾನಂ ಓಂ ಗಂಗಣಪತಯೇ ನಮಃ.
ಧ್ಯಾಯಾಮಿ, ಧ್ಯಾನಂ ಸಮರ್ಪಯಾಮಿ. ನಾಲ್ಕು ಸೌಂಟ್ ನೀರು ಬಿಡಿ. ಓಂ ಆವಾಹನಂ ಸಮರ್ಪಯಾಮಿ.
ಓಂ ಗಂಗಣಪತಯೇ ನಮಃ.
ಪಾದಾರವಿಂದೋಪಾದ್ಯಂ ಸಮರ್ಪಯಾಮಿ.
ಓಂ ಗಂಗಣಪತಯೇ ನಮಃ.
ಅರ್ಘ್ಯಂ ಸಮರ್ಪಯಾಮಿ.
ಓಂ ಗಂಗಣಪತಯೇ ನಮಃ.
ಆಚಮನಂ ಸಮರ್ಪಯಾಮಿ.
ಓಂ ಗಂಗಣಪತಯೇ ನಮಃ.
ಸ್ನಾನಂ ಕರಿಷ್ಯೆ. ಓಂ ನಮೋ ವ್ರಾತಪತಯೇ.
ನಮೋ ಗಣಪತಯೇ ನಮಃ ಪ್ರಮಥಪತಯೇ ನಮಸ್ತೆ ಸ್ತರಂಬೋದರಾಯ ಏಕದಂತಾಯ ವಿಘ್ನನಾಶನೇ ಶಿವಸುತಾಯ ಶ್ರೀವರವರದಮೂರ್ತಯೇ ನಮಃ.
ನೀರಲ್ಲದ್ದು ಇದನ್ನು ಪ್ರೋಕ್ಷಣೆ ಮಾಡಿ. ನೀರಲ್ಲದ್ದು ಪ್ರೋಕ್ಷಣೆ ಮಾಡಿ. ಸ್ನಾನ ಅಲ್ಲೇ ಎಸ್.
ಗಣಪತಯೇ ನಮಃ.
ಸ್ನಾನಂ ಸಮರ್ಪಯಾಮಿ.
ಸ್ನಾನಂ ಗಣಪತಯೇ ನಮಃ.
ವಸ್ತ್ರಂ ಸಮರ್ಪಯಾಮಿ.
ಗಣಪತಯೇ ನಮಃ.
ನೀವು ಅರ್ಶಿನ ಕುಂಕುಮ. ಉಪವೀತಂ ಸಮರ್ಪಯಾಮಿ.
ಗಣಪತಯೇ ನಮಃ.
ಆಭರಣಂ ಸಮರ್ಪಯಾಮಿ.
ಗಣಪತಯೇ ನಮಃ.
ಗಂಧಾನ್ ಸಮರ್ಪಯಾಮಿ.
ಗಣಪತಯೇ ನಮಃ.
ಅಕ್ಷತಾನ್ ಸಮರ್ಪಯಾಮಿ.
ಗಣಪತಯೇ ನಮಃ.
ಇನ್ನೆರಡು ಸಲ ಅಕ್ಷತ ಹಾಕವು.
ಸುಮುಖಾಯ ಸಮರ್ಪಯಾಮಿ.
ಪುಷ್ಪಾಣಿ ಸಮರ್ಪಯಾಮಿ. ಓಂ ಸುಮುಖಾಯ ನಮಃ.
ಸುಮುಖಾಯ ನಮಃ.
ಓಂ ಏಕದಂತಾಯ ನಮಃ.
ಓಂ ಏಕದಂತಾಯ ನಮಃ. ಓಂ ಕಪಿಲಾಯ ನಮಃ.
ಓಂ ಕಪಿಲಾಯ ನಮಃ.
ಓಂ ಗಜಕರ್ಣಕಾಯ ನಮಃ.
ಓಂ ಗಜಕರ್ಣಕಾಯ ನಮಃ.
ಓಂ ಲಂಬೋದರಾಯ ನಮಃ.
ಓಂ ಲಂಬೋದರಾಯ ನಮಃ.
ಓಂ ವಿಕಟಾಯ ನಮಃ.
ಓಂ ವಿಕಟಾಯ ನಮಃ.
ಓಂ ವಿಘ್ನರಾಜಾಯ ನಮಃ. ಓಂ ಗಣಾಧಿಪಾಯ ನಮಃ. ಓಂ ಧೂಮ್ರಕೇತವೇ ನಮಃ. ಓಂ ಗಣಾಧ್ಯಕ್ಷಾಯ ನಮಃ. ಓಂ ಭಾಲಚಂದ್ರಾಯ ನಮಃ. ಓಂ ಗಜಾನನಾಯ ನಮಃ. ಸಿದ್ಧಿವಿನಾಯಕಮೂರ್ತಯೇ ನಮಃ. ಪೂಜಾಂ ಸಮರ್ಪಯಾಮಿ. ಓಂ ದೂರದೂರ್ವದೂರ್ವಂತಂ ದೂರ್ವದಯೋಸ್ಮಾನ್ ದೂರ್ವದಂ ದೂರ್ವಯಂ ವಯಂ ದೂರ್ವಾವಹ ಧೂಪಮಾಘ್ರಾಪಯಾಮಿ. ಸಾಪಿರಂ ದೀಪಂ ದರ್ಶಯಾಮಿ.
ನೈವೇದ್ಯಾರ್ಥೇ ಎರಡು ಅಕ್ಷತ ತಗೊಂಡು ಆ ದ್ರಾಕ್ಷಿ ಹಣ್ಣು ನೈವೇದ್ಯ ಮಾಡಿ ಏರ್ಸೋ. ಒಂದು ಸೌಂಡ್ ನೀರು ಹಾಕು. ಹಿಂಗೆ ಸುಳಿದು ಏರ್ಸೋ. ಪುರತಸ್ಥಾಪಿತ ದ್ರಾಕ್ಷಾಫಲ ನೈವೇದ್ಯಂ ನಿವೇದಯಾಮಿ. ಅಮೃತಾತ್ಮನಿ ಅಮೃತೋಪಸ್ತರಣಮಸಿ ಸ್ವಾಹ. ಮತ್ತೊಂದು ಬಾರಿ ಸಮರ್ಪಿತ ದ್ರಾಕ್ಷಾಫಲ ನೈವೇದ್ಯಂ ವಿಸರ್ಜಯಾಮಿ. ಎಲೆಪಟ್ಟಿ ಮೇಲೆ ನೀರು. ಮುಖಶುದ್ಧ್ಯರ್ಥೆ ತಾಂಬೂಲಂ ಸಮರ್ಪಯಾಮಿ. ಪೂಜಾ ಸಂಪೂರ್ಣಾರ್ಥೆ ಸುವರ್ಣಪುಷ್ಪದಕ್ಷಿಣಾಂ ಸಮರ್ಪಯಾಮಿ.
ನಾರ್ಥೇ ದಕ್ಷಿಣಾಂ ಸಮರ್ಪಯಾಮಿ.
ನೀರಾಜನಂ ಕರಿಷ್ಯೆ.
ಕರಿಷ್ಯೆ.
ಓಂ ಇಷ್ಟಂಚ ವೀತಂಚ ಉಭೇ ಚ ನೋದ್ಯಾ ವಾ ಪೃಥಿವೀ ಅಮೃತತ್ವಾತಾಂ ಜಾಗತಿರ್ವಾಮಸೀತಂಚ ನಮೋ ದೇವೇಭ್ಯಃ.
ಉಭೇ ಚ ನೋ ದ್ಯಾವಾ ಪೃಥಿವೀ ಅಹಂ ಜಗತಿರ್ವಾಮಸೀದಂ ಚ ನಮೋ ದೇವೇಭ್ಯಃ.
ಧ್ರುವಂತೆ ರಾಜಾ ವರುಣೋ ಧ್ರುವಂ ದೇವೋ ಬೃಹಸ್ಪತಿಃ.
ಧ್ರುವಂ ದೇವೋ ಬೃಹಸ್ಪತಿಃ ಧ್ರುವಂತ ಇಂದ್ರಶ್ಚಾಗ್ನಿಶ್ಚ ರಾಷ್ಟ್ರಂ ಧಾರಯತಾಂ ಧ್ರುವಂ.
ನೀರಾಜನಂ ಸಮರ್ಪಯಾಮಿ.
ಪಯಾಮಿ.
ಹಂಗೆ ಆ ಕುಂಕುಮ ಹಚ್ಕೊ. ಯಜ್ಞೇನ ಯಜ್ಞಂ ಕುಂಕುಮ ಹಚ್ಕೊ.
ವೇದಂ ದೇವಾಃ ತಾನಿ ಸರ್ವಾಣಿ ಪ್ರಥಮಾನ್ಯಾಸಂತೆ ಹನಾಕಂ ಮಹಿಮಾನಃ ಸಜನ್ತೆ ಯತ್ರ ಪೂರ್ವೇ ಸಾಧ್ಯಾಃ ಸಂತಿ ದೇವಾಃ.
ಅಲ್ಲಿ ಮಂತ್ರಪುಷ್ಪಾಂಜಲಿ ಸಮರ್ಪಯಾಮಿ. ಪ್ರದಕ್ಷಿಣ ನಮಸ್ಕಾರಾನ್ ಸಮರ್ಪಯಾಮಿ. ಪ್ರಾರ್ಥನೆ ಮಾಡ್ಕೊಂಡ್ಬಿಡಿ. ಓಂ ವಿನಾಯಕ ಗಣಾಧೀಶ ಸರ್ವದೇವ ನಮಸ್ಕೃತ ಪಾರ್ವತಿ ಪ್ರಿಯ ವಿಘ್ನೇಶ ಮಮ ವಿಘ್ನ ವಿನಾಶಯ.
ಪಾರ್ವತಿ ವಿಘ್ನೇಶ ವಿಘ್ನಂ ವಿಮಾರಯ.
ಹೂವು ಅಕ್ಷತ ಇಟ್ಕೊಳ್ಳಿ ಕೊಡಿ. ವಿನಾಯಕ ಗಣಾಧೀಶ ಸರ್ವದೇವ ನಮಸ್ಕೃತ ಪಾರ್ವತಿ ಪ್ರಿಯ ವಿಘ್ನೇಶ ಮಮ ವಿಘ್ನಂ ವಿನಾಶಯ ಮಹಾಗಣಪತಯೇ ನಮಃ. ಪ್ರಾರ್ಥನಾಂ ಸಮರ್ಪಯಾಮಿ. ಬುಡಕ್ಕೆ ಏರ್ಸ್ಬಿಡಿ, ಅಲ್ಲೇ ಕೊಡಿ. ಎರಡು ಅಕ್ಷತ ಹಿಡ್ಕೊಳ್ಳಿ, ನೀರು ಹಾಕಿ ತೊಳೆದು ಏರ್ಸರ. ಕೃತೇನಾನೇನ ಪೌಜ ಪೂಜನೇನ ಆವಾಹಿತ ವಿಘ್ನಹರ್ತ ಶ್ರೀ ಮಹಾಗಣಪತಿ ಪ್ರಿಯತಾಂ.
ಪ್ರಿಯತಾಂ.
ಕ್ಷೇತ್ರಪಾಲ ದೇವತೆ ವಾಸ್ತುಪುರುಷನನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ. ಓಂ ಏಕಂ ಖಟ್ವಾಂಗಹಸ್ತಂ ಭುಜಗಪರಿವೃತಂ ಪಾಶಮೇಕಂ ತ್ರಿಶೂಲಂ ಕಾಪಾಲಂ ಖಡ್ಗಹಸ್ತಂ ಡಮರುಗಸಹಿತಂ ವಾಮಹಸ್ತೆ ಪಿನಾಕಂ ಚಂದ್ರಾರ್ಧಂ ಕೇತುಮಾಲಂ ನರಶಿರವಪುಷಂ ಸರ್ಪಯಜ್ಞೋಪವೀತಂ ಕಾಲಂ ಕಾಲಾಂಧಕಾರಂ ಭಯದುರಿತಹರಂ ಕ್ಷೇತ್ರಪಾಲಂ ನಮಾಮಿ.
ಖಟ್ವಾಂಗಹಸ್तं ಭುಜಗಪರಿವೃतं ಪಾಶಮೇಕಂ ತ್ರಿಶೂಲಂ ಕಾಪಾಲಂ ಖಡ್ಗಹಸ್तं ಡಮರುಗಸಹಿतं ವಾಮಹಸ್ತೆ ಪಿನಾಕಂ ಚಂದ್ರಾರ್ಧಂ ಕೇತುಮಾಲಂ ನರಶಿರಮುಕುಟಂ ಸರ್ಪಯಜ್ಞೋಪವೀತಂ ಕಾಲಂ ಕಾಲಾಂಧಕಾರಂ ಭಗದುರಿತಹರಂ ಕ್ಷೇತ್ರಪಾಲಂ ದದಾಮಿ.
ಓಂ ವಾಸ್ತೋ ಅಶ್ಪತೆ ಪ್ರತಿಜಾನೀಹ್ಯಸ್ಮಾನ್ ಸ್ವಾವೇಶೋ ಅನಭೀಮೋ ಭವಾನಃ.
ಯಸ್ಮಾನ್ ಸ್ವಾವೇಶೋ ಅನಭೀಮೋ ಭವಾನಃ ಯತ್ಪೇಮಹೇ ಪ್ರತಂದೋ ಜಡಸ್ವಶನ್ನ ಯತಿದ್ವಿಪದೇ ಶಂಚತುಷ್ಪದೇ ವಾಸ್ತೋಸ್ಪದೇ ವಿಶ್ವರೂಪಾಣ್ಯಾವಿಶಂ ಸಖಾ ಸುಷೇವ ಏಧಿನಃ.
ಷನ್ನ ಏತಿ ದ್ವಿಪದೇ ಶಂಚತುಷ್ಪದೇ ಅಮಿ ಮಹಾವಾಸ್ತೋ ಅಶ್ಪದೇ ವಿಶ್ವರೂಪಾಣ್ಯ ವಿಷನ್ನ ಸಖಾ ಸುಚೇವ ಯತಿನಃ. ವಾಸ್ತುಪುರುಷ ನಮಸ್ತೆಸ್ತು ಭೂಶಯ್ಯಾನಿರತ ಪ್ರಭೋ ಗೃಹೇಸ್ಮಿನ್ ಧನಧಾನ್ಯಾದಿ ಸಮೃದ್ಧಿಂ ಕುರು ಸರ್ವದಾ.
ಭೂಷಯಾದರದ್ಭೋ ಗೃಹೇಸ್ಮಿನ್ ಧನಧಾನ್ಯಾದಿ ಸಮೃದ್ಧಿಂ ಕುರು ಸರ್ವದಾ.
ಕ್ಷೇತ್ರಪಾಲಾಯ ನಮಃ. ವಾಸ್ತೋಷ್ಪತಯೇ ನಮಃ.
ವಾಸ್ತುಪುರುಷಾಯ ನಮಃ.
ಪ್ರಾರ್ಥನಾಂ ಸಮರ್ಪಯಾಮಿ.
ಪ್ರಾರ್ಥನಾಂ ಸಮರ್ಪಯಾಮಿ.
ಈಗ ಒಂದು ಸಂಕಲ್ಪವನ್ನು ಮಾಡಿಕೊಂಡಂಗಾಯಿತು. ಏನು ಇಲ್ಲಿ ಹೆಸರನ್ನು ಹೇಳಿದ್ದೇವೋ, ಈ ಸಸ್ಯ ಸಂಜೀವಿನಿ ಭಜಕ ಮಹಾಜನಾನ, ಈ ಸಸ್ಯ ಸಂಜೀವಿನಿ ಎನ್ನುವಂತಹ ಈ ಪ್ರಕೃತಿ ಏನಿದೆಯಾ ಇದನ್ನು ಆರಾಧನೆ ಮಾಡುವಂತಹ, ಆತ್ಮದಲ್ಲಿ ಆರಾಧನೆ ಮಾಡುವಂತಹ ಪ್ರತಿಯೊಬ್ಬರಿಗೂ ಮತ್ತು ಇದಕ್ಕೆ ಒಂದು ತಲೆಬಾಗುವಂತಹ ಮನೋವೃತ್ತಿಯನ್ನು ಹೊಂದಿರುವಂತಹ ಎಲ್ಲರೂ ಇಲ್ಲಿ ನೋಡ್ತಾ ಇರುವವರು ಆಗಿರ್ಬೋದು, ಇಲ್ಲಿ ಭಾಗಿಯಾಗಿರುವವರು ಆಗಿರ್ಬೋದು, ಎಲ್ಲರ ಹೆಸರನ್ನು ತೆಗೆದುಕೊಂಡು ಎಲ್ಲರ ಬಗ್ಗಾಗೂ ಈ ಡಾಕ್ಟರ್ ದಂಪತಿಗಳು ಸಂಕಲ್ಪವನ್ನು ಮಾಡಿದ್ದಾರೆ. ಆ ಸಂಕಲ್ಪದಲ್ಲಿ ಜನ್ಮಕಾಲಿಕವಾಗಿ ಆಗಿರ್ಬೋದು, ವರ್ಷಕಾಲಿಕವಾಗಿ ಆಗಿರ್ಬೋದು, ಗೋಚರಿಕವಾಗಿ ಆಗಿರ್ಬೋದು, ಹೂರ ಇತ್ಯಾದಿ ಜ್ಯೋತಿಷ್ಯದಲ್ಲಿ ಹೇಳ್ತಾರಲ್ಲ, ತಾಜಿಕ ಹೂರ ಇತ್ಯಾದಿ, ಆ ಫಲ ನಿರ್ದಿಷ್ಟದಿಂದ ಸೂಚಿತವಾದಂತಹ ಯಾವುದೇ ರೀತಿಯಾದಂತಹ ವಿಧವಾದಂತಹ ಕಷ್ಟ ಬಂದಿರ್ಬೋದು. ನೋಡಿ, ಜ್ಯೋತಿಷ್ಶಾಸ್ತ್ರದಲ್ಲಿ ಒಂದು ಹಿಂದಿನ ಜನ್ಮದಿಂದ ಏನು ಈ ಜನ್ಮಕ್ಕೆ ಪೂರ್ವಜನ್ಮಾರ್ಜಿತಂ ಪಾಪಂ ಶುಭಂ ವಾ ಅಶುಭಂ, ಯಾವುದು ಪೂರ್ವಜನ್ಮಾರ್ಜಿತವಾದ ಕರ್ಮ ಏನಿದೆಯೋ ಅದಕ್ಕೆ ಅನುಗುಣವಾಗಿ ನಾವು ಬದುಕ್ತೇವೆ ಎನ್ನುವುದಾಗಿ ಹೇಳ್ತಾರೆ. ಅದಕ್ಕೆ ಅದನ್ನು ನಿರ್ದಿಷ್ಟ ಮಾಡುವುದು ಯಾವುದು? ಹುಟ್ಟಿದ ಸಮಯದಲ್ಲಿ ಇರುವಂತಹ ಜನ್ಮ ಜಾತಕ ಏನಿದೆಯೋ ಆ ಜಾತಕ ಎನ್ನುವುದು ಅದನ್ನು ಸೂಚನೆ ಮಾಡ್ತದೆ, ಇವನ ಜೀವನ ಹೇಗೆ ನಡೀತದೆ ಎನ್ನುವುದಾಗಿ. ಈ ಜನ್ಮದಲ್ಲಿ ಏನು ಮಾಡುವುದೇ ಇಲ್ವೋ? ಹಾಗಾದರೆ ಮಾಡ್ತಾನೆ, ಎಲ್ಲದೂ ಇದೆಯಲ್ಲ, ಮುಂದಿನ ಜನ್ಮಕ್ಕೆ ಹೇಳಿ ಹೀಗೆ ಕಾಣಿಸ್ತದೆಯಲ್ಲ. ಇಲ್ಲ, ಈ ಜನ್ಮಕ್ಕೂ ಬರೆದಿದ್ದಾರೆ. ಗೋಚರಿಕ ಈ ಪ್ರಶ್ನೆ ಇತ್ಯಾದಿಗಳನ್ನು ಹಾಕ್ತಾರಲ್ಲ, ಕವಡೆ ಪ್ರಶ್ನೆ ಇತ್ಯಾದಿಗಳನ್ನು ಹಾಕ್ತಾರಲ್ಲ, ಇದು ಯಾಕೆ ಬೇಕಾಯಿತು? ಜಾತಕ ಎಲ್ಲ ಇತ್ತಲ್ಲ, ಮತ್ತು ಪ್ರಶ್ನೆ ಯಾಕೆ ಬೇಕು ಕೇಳಿದ್ರೆ ಪ್ರಶ್ನೆ ಮಾರ್ಗ ಗ್ರಂಥಕಾರರು ಬುಡದಲ್ಲೇ ಹೇಳ್ತಾರೆ ಏನು ಅಂದರೆ, ಈ ಜನ್ಮದ ಬೇಕಲ್ಲ, ಅದಕ್ಕಾಗಿ ಪ್ರಶ್ನೆ ಮಾರ್ಗ ಎನ್ನುವುದು ಬಂತು, ಈ ಪ್ರಶ್ನೆ ಇತ್ಯಾದಿಗಳು ಬಂತು. ಅಂದರೆ ಗೋಚರ ದಿನನಿತ್ಯ ಗ್ರಹಸ್ಥಿತಿ ನಡೀತಾ ಇರ್ತದೆ, ಚಾರಣ ಆಗ್ತಾ ಇರ್ತದೆ, ಅದೆಲ್ಲ ಪರಿಣಾಮವನ್ನು ತೋರಿಸ್ತದೆ. ಹಿಂದಿನ ಜನ್ಮದ್ದಾಯಿತು, ಈ ಜನ್ಮದ್ದು ಇದೆ, ಎರಡೂ ಸೇರಿ ಫಲವನ್ನು ನಾವು ಅನುಭವಿಸ್ತಾ ಇರ್ತೇವೆ. ಅದು ಶೇಷ ಉಳಿದ್ರೆ ಮತ್ತೆ ಮುಂದಿನ ಜನ್ಮಕ್ಕೆ ಹೋಗ್ತದೆ, ಆ ಲಗ್ನದಲ್ಲಿ ಹುಟ್ಟುತ್ತಾನೆ. ಆ ರೀತಿಯಲ್ಲಿ ಅವರು ಫಲವನ್ನು ಅನುಭವಿಸ್ತಾರೆ. ಈ ರೀತಿ ಚಕ್ರ ತಿರುಗ್ತಾನೆ ಇರ್ತದೆ. ನಾವು ದೇವತಾ ಸಾನ್ನಿಧ್ಯದಲ್ಲಿ ದೇವರಾತರ ಆಗಿರ್ಬೋದು, ಎಲ್ಲರೂ ಕೇಳುವುದೇನು ಅಂದರೆ, ಇದಕ್ಕೆಲ್ಲ ಹೊರತಾಗಿ ಒಂದು ಸ್ಥಿತಿ ಇದೆ.
ಮನುಷ್ಯನಿಗೆ. ಮನುಷ್ಯ, ನಾನು ಮೊದಲೇ ಪದೇ ಪದೇ ಹೇಳ್ತೇನೆ, ಹೀಗಲ್ಲ ಬದುಕುವುದು, ಹೀಗೆ ಬದುಕುವುದು, ಹೀಗಿಲ್ಲ ಜೀವ ಎನ್ನುವುದು ನೇರವಾಗಿದೆ, ಊರ್ಧ್ವಮುಖಿಯಾಗಿದ್ದಾನೆ ಶರೀರವೇ. ಯಾವ ಪ್ರಾಣಿಗಳು, ಎಲ್ಲ ಪ್ರಾಣಿಗಳು ಹೀಗಿದೆ, ಇಲ್ಲದಿದ್ದರೆ ಹೀಗಿದೆ ಅವರ ಶರೀರ. ಆದರೆ ಮನುಷ್ಯನಿಗೆ ಮಾತ್ರ ಹೀಗೆ ಕೊಟ್ಟಿದ್ದಾನೆ. ಯಾಕೆ ಅಂದರೆ ಊರ್ಧ್ವಮುಖ, ಅವನ ಗುರಿ ಎನ್ನುವುದು ಈ ಇದರಲ್ಲಿ ಚಾರಣ ಮಾಡುವುದಲ್ಲ. ಎಲ್ಲ ಪ್ರಾಣಿಗಳು ಹುಟ್ಟಿದಂಥ ಪ್ರತಿಯೊಂದು ನಾಯಿ ಆಗಿರ್ಬೋದು, ದನ ಆಗಿರ್ಬೋದು, ಪ್ರತಿಯೊಂದು ಜೀವಿಗಳು, ಈ ಸಸ್ಯಗಳು ಕೂಡ ಹುಟ್ಟಿದ ತಕ್ಷಣ ಜೀವ ಎನ್ನುವುದು ಬಂದು ಬಂದ ತಕ್ಷಣ ಒಂದು ಜಾತಕ ಎನ್ನುವುದು ನಿರ್ಮಾಣ ಆಗ್ತದೆ. ಈ ಇದರಲ್ಲೇ ಚಾರಣ ಮಾಡ್ತಾ ಇರಬೇಕು. ನಾವು ಇದರಲ್ಲೇ ಚಾರಣ ಮಾಡ್ತಾ ಇದ್ದೇವೆ. ಮಾಡ್ತಾ ಇರುವಾಗ, ಈ ವೃತ್ತದಲ್ಲಿ ಚಾರಣ ಮಾಡ್ತಾ ಇರುವಾಗ ಈ ವೃತ್ತವನ್ನು ಬಿಟ್ಟು ತಪ್ಪಿಸಿಕೊಂಡು ಮತ್ತೊಂದು ಅದ್ಭುತವಾದ ಲೋಕ ಇದೆ, ಅದರಲ್ಲಿ ಜಾತಕ ಯಾವುದೂ ಇದಾಗುವುದಿಲ್ಲ. ಪರಮಾತ್ಮನ ಸಾನ್ನಿಧ್ಯ, ಅಲ್ಲಿಗೆ ಹೋಗುವ ಹೋಗಲಿಕ್ಕೆ ಈ ಋಷಿಮುನಿಗಳೆಲ್ಲ ಪ್ರಯತ್ನ ಮಾಡಿದ್ರು, ಹೋಗಿದ್ದಾರೆ, ತಲುಪಿದ್ದಾರೆ. ನಮ್ಮ ಜೀವನದ ಗುರಿ ಅದು. ಸುಖ ದುಃಖ ಎನ್ನುವಂಥ ಬಂಧನದಲ್ಲಿ ಬೇಡ ಪರಮಾತ್ಮ, ತುದಿಯಲ್ಲಿ ಅದು ಬೇಕು ಎನ್ನುವುದಾಗಿ. ನಮ್ಮ ಜೀವನದ ತುದಿ ಅದು. ಅದು ಆದ್ದರಿಂದಲೇ ಅನೇಕ ಹಿಂದೂ ಧರ್ಮದಲ್ಲಿ ಅನೇಕ ಮಾರ್ಗವನ್ನು ಇಟ್ಟಿದ್ದಾರೆ. ಅನ್ನೋದು ಬ್ರಹ್ಮಚರ್ಯ, ಗೃಹಸ್ಥ, ವಾನಪ್ರಸ್ಥ, ಸನ್ಯಾಸ, ನಾಲ್ಕು ಮೆಟ್ಲು. ವಾನಪ್ರಸ್ಥ ಅರವತ್ತು ವರ್ಷದ ನಂತರ ಮೊಮ್ಮಗನ ಮುಖವನ್ನು ನೋಡಿದ ನಂತರ ನಾವು ಮಗು ಹುಟ್ಟಿ ಆ ಮಗುವಿಗೆ ವಯಸ್ಸಿಗೆ ಬಂದು ಅವನು ಎಲ್ಲ ಆಶ್ರಮವನ್ನು ಕಳೆದು ವಿವಾಹ ಆದ ನಂತರ ಅವನಿಗೆ ಮಗ ಹುಟ್ಟುತ್ತಾನಲ್ಲ, ಆ ಮಗನ ಮುಖವನ್ನು ನೋಡಿದ ನಂತರ ಆ ಪರಿಪೂರ್ಣ ಎನ್ನುವುದಾಗಿ. ಎಲ್ಲ ನಾವು ಮಾಡಿದಂಥ ಸಂಪತ್ತಿರ್ಬೋದು, ಎಷ್ಟೇ ಕೋಟಿ ಇರ್ಬೋದು, ದಶರಥಾದಿಗಳು ಸ್ವರ್ಗದಿಂದಲೇ ಎಷ್ಟೋ ಸಂಪತ್ತನ್ನು ತತ್ತಿದ್ರು ಅಲ್ವಾ? ಇದೆಲ್ಲ ಏನು ಸಂಪತ್ತು, ನಾವು ಮಾಡದ್ದೆಲ್ಲವ ಏನೂ ಅಲ್ಲ. ಅಂಥ ಸಂಪತ್ತನ್ನು ಬಿಟ್ಟು ನಾರು ಮಡಿಯನ್ನು ತೊಟ್ಟು ವಾನಪ್ರಸ್ಥಕ್ಕೆ ಹೋಗ್ತಿದ್ರು. ಯಾಕೆ ಅಂದರೆ ನಮ್ಮ ಗುರಿ ಅದು. ನಿಜವಾದ ಮನುಷ್ಯ ಹುಟ್ಟದ್ದು ಯಾಕೆ ಅಂದರೆ ಅದಕ್ಕಾಗಿ. ಇದೆಲ್ಲ ಅದಕ್ಕೆ ಪೂರಕವಾಗಿ ಉಪಯೋಗಿಸಬೇಕು. ಪ್ರತಿಯೊಬ್ಬರೂ ಅವರು ಇರುವಂತಲ್ಲ. ವಸುದೈವ ಕುಟುಂಬಕಂ ಎನ್ನುವುದಾಗಿ ಹಿಂದೂ ಧರ್ಮ ಬದುಕಿದೆ. ಮುಸ್ಲಮಾನ, ಯಾವುದ್ಯಾವುದೋ ಮತಗಳಿವೆ, ಕ್ರಿಶ್ಚಿಯನ್ನು, ಬೌದ್ಧ, ಯಾವುದೂ ಆ ಮತ ಈ ಮತ ಹೇಳಿ ವಿಚಾರಣೆ ಮಾಡಲಿಲ್ಲ ನಮ್ಮ ಋಷಿಮುನಿಗಳು. ಈ ಭೂಲೋಕದಲ್ಲಿ ಭೂಮಿಯಲ್ಲಿ ಹುಟ್ಟಿದಂಥ ಪ್ರತಿಯೊಬ್ಬ ಮನುಷ್ಯ ಏನು ಅವನು, ಅವನ ಉದ್ದೇಶ ಏನು ಎನ್ನುವುದನ್ನು ಹಿಂದೂ ಧರ್ಮ, ಸನಾತನ ಧರ್ಮ ಎನ್ನುವುದು ವಿಶೇಷವಾಗಿ ತೋರಿಸಿಕೊಟ್ಟಿದೆ. ಆ ಹಿನ್ನೆಲೆಯಲ್ಲಿ ನಾವು ಬದುಕೋಣ ಎನ್ನುವುದಾಗಿ ಈ ಪೂಜೆಯನ್ನು ಪ್ರಾರಂಭ ಮಾಡ್ತಾ ಇದ್ದೇವೆ. ಆದಿಯಲ್ಲಿ ಮಹಾಗಣಪತಿಯ ಪೂಜೆ, ಹ್ಞೂ ಪೂಜೆಯನ್ನು ಪೂರೈಸಿದ್ದೇವೆ. ಮುಂದೆ ಆ ತಿಲತೈಲಾಭಿಷೇಕ ಮತ್ತು ಆ ಪಶುಪತಿನಾಥೇಶ್ವರ ಗಂಗಾದೇವಿಗೆ ರುದ್ರಾಭಿಷೇಕ ಇತ್ಯಾದಿ ಪೂಜೆಯನ್ನು ಮಾಡೋಣ. ಓಂ ಸ್ವಸ್ತಿ ನ ಇಂದ್ರೋ ವೃದ್ಧಶ್ರವಾ ಸ್ವಸ್ತಿ ನಃ ಪೂಷಾ ವಿಶ್ವವೇದಾಃ ಸ್ವಸ್ತಿ ನಸ್ತಾರ್ಕ್ಷ್ಯೋ ಅರಿಷ್ಟನೇಮಿಃ ಸ್ವಸ್ತಿ ನೋ ಬೃಹಸ್ಪತಿರ್ದದಾತು.
स्वस्ति नः पूषा विश्ववेदाः स्वस्ति नस्तार्क्ष्यो अरिष्टनेमिः स्वस्ति नो बृहस्पतिर्दधातु।
ಓಂ ಶಾಂತಿ ಶಾಂತಿ ಶಾಂತಿ.
शान्तिः।
ಅಲ್ಲೋ.
ತಿಳಿಸಿ.